ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಭವ್ಯ. KLE ಸಂಸ್ಥೆಯ ಶಿಕ್ಷಣ ಮಹಾವಿದ್ಯಾಲಯ ಅಂಕೋಲ B.Ed ಪ್ರಥಮ ವರ್ಷದ ಪ್ರಶಿಕ್ಷಣಾರ್ಥಿ. ಇಂದಿನ ವಿಡಿಯೋದಲ್ಲಿ ಪುರಾತನ ದೇವಾಲಯಗಳಲ್ಲಿ ಒಂದಾದ ಮಾತ್ರೋಬಾರ ಶ್ರೀ ಧಾರಾನಾಥ ದೇವಾಲಯದ ಬಗ್ಗೆ ತಿಳಿದುಕೊಳ್ಳೋಣ. ಉತ್ತರ ಕನ್ನಡ ಜಿಲ್ಲೆಯ ಕುಮಟಾ ತಾಲೂಕಿನ ಧಾರೇಶ್ವರ ಐತಿಹಾಸಿಕವಾಗಿಯೂ ಪೌರಾಣಿಕವಾಗಿಯೂ ಮನ್ನಣೆಯನ್ನು ಹೊಂದಿದೆ. ಮಾತೃಬಾರ ಶ್ರೀ ಧಾರಾನಾಥ ದೇವ ಈ ದೇವಾಲಯವನ್ನು 14-15ನೇ ಶತಮಾನದಲ್ಲಿ ನಿರ್ಮಿಸಲಾಯಿತು. ಹೊಯ್ಸಳರ ದ್ರಾವಿಡ ಶೈಲಿಗಳಿಂದ ಸಂಯೋಜನೆಗೊಂಡಿದೆ. ಈ ದೇವಾಲಯ ಸೂಕ್ಷ್ಮ ಕೆತ್ತನೆಗಳು, ಶಿಲ್ಪಿಗಳು ಮತ್ತು ಸುಂದರವಾದ ಕಂಬಗಳನ್ನು ಹೊಂದಿದೆ. ಈ ದೇವಾಲಯದಲ್ಲಿ ಪೂಜಿಸಲ್ಪಡುವ ಲಿಂಗವು ತ್ರೇತಾಯುಗದ ಕಾಲದ್ದು ಎಂದು ನಂಬಲಾಗಿದ್ದು, ಆ ಸಮಯದಲ್ಲಿ ರಾವಣ ಗೋಕರ್ಣದಲ್ಲಿ ಭೂಸ್ಪರ್ಶವಾಗಿದ್ದ ಆತ್ಮಲಿಂಗವನ್ನು ಎತ್ತಲು ಪ್ರಯತ್ನಿಸಿದಾಗ ಚೂರಾಗಿ ಎಸೆಯಲ್ಪಟ್ಟ ತುಂಡುಗಳನ್ನೇ ಇಲ್ಲಿ ಧಾರಾನಾಥ ಎಂದು ಪೂಜಿಸಲ್ಪಡುತ್ತಾರೆ. ಇನ್ನು ಈ ದೇವಾಲಯದ ಬಗ್ಗೆ ಕಥೆಯೊಂದು ಇದ್ದು, ಮೊದಲು ಛಾವಣಿ ಇಲ್ಲದೆ ಇಲ್ಲಿಯೇ ಆತ್ಮಲಿಂಗವನ್ನು ಪೂಜಿಸಲಾಗುತ್ತಿತ್ತು. ಆ ನಂತರ ಪಾಂಡವರು ಇಲ್ಲಿ ಭೇಟಿ ನೀಡಿದಾಗ ಒಂದೇ ದಿನದಲ್ಲಿ ಒಂದೇ ಕಲ್ಲಿನಲ್ಲಿ ಇಡೀ ಗೋಪುರವನ್ನೇ ನಿರ್ಮಿಸಿದರು ಎಂದು ಹೇಳಲಾಗುತ್ತದೆ. ಇಡೀ ದೇಗುಲದ ಗೋಪುರವು ತಂತ್ರಗಳಿಂದ ಬರೆಯಲ್ಪಡುವ ಮಂಡಲದಂತಿದ್ದು, ಮೇಲಿನಿಂದ ಈ ದೇವಾಲಯವನ್ನು ವೀಕ್ಷಿಸಿದರೆ ಶಿವಲಿಂಗದ ರೀತಿ ಕಾಣಸಿಗುತ್ತದೆ. ಇನ್ನು ಈ ದೇವಾಲಯದಲ್ಲಿ ರುದ್ರ, ಚಕ್ರ, ಶಂಖ, ವಸುಧ, ನಾಗ ಎಂಬ 5 ಕುಂಡಲಗಳಿದ್ದು, ಎದುರಿಗಿರುವ ಪುಷ್ಕರಣಿಯಲ್ಲಿ ಶಿವನ ಮೂರ್ತಿ, ಲಕ್ಷ್ಮೀ ನರಸಿಂಹಸ್ವಾಮಿ ಮೂರ್ತಿ ಇದೆ. ಈ ಮೂರ್ತಿ ಕೂಡ ದೇವರ ಕೋಣೆಯಿಂದ ಪ್ರತ್ಯೇಕವಾಗಿ ಸಂಚರಿಸುತ್ತದೆ ಎಂದು ಹೇಳಲಾಗುತ್ತದೆ. ಜನವರಿಯಲ್ಲಿ ಪ್ರತಿ ವರ್ಷ ವಾರ್ಷಿಕೋತ್ಸವವನ್ನು ಆಚರಿಸಲಾಗುತ್ತದೆ. ಶಿವರಾತ್ರಿ ಕೂಡ ಈ ದೇವಾಲಯದಲ್ಲಿ ವಿಶೇಷ ಪೂಜೆ ನಡೆಸಲಾಗುತ್ತದೆ. ಆ ಸಮಯದಲ್ಲಿ ಭಕ್ತಾದಿಗಳು ಉತ್ತರ ಕನ್ನಡದ ಪಂಚಲಿಂಗವನ್ನು ದರ್ಶನ ಮಾಡುತ್ತಾರೆ. ಅವುಗಳಲ್ಲಿ ಇಲ್ಲಿರುವ ಧಾರನಾಥ ಲಿಂಗವೂ ಒಂದು. ನೀವು ಕೂಡ ಈ ದೇವಾಲಯಕ್ಕೆ ಭೇಟಿ ನೀಡಿ ಧಾರೇಶ್ವರ ದರ್ಶನ ಪಡೆಯಬಹುದು. ಕುಮಟಾದಿಂದ ಹೊನ್ನಾವರಕ್ಕೆ ಹೋಗುವ ಮಾರ್ಗ ಮಧ್ಯದಲ್ಲಿ ಈ ದೇವಾಲಯ ಕಾಣಸಿಗುತ್ತದೆ.